ಹೇಳಣ್ಣ, ಯಾರು ತೊಗೊಂಡೋಗ್ಯಾರ ಮೊಮ್ಮಗಳನ್ನ? ಏನು ಹೆಸರು ಹಾಕಿದ್ದು?
ನಮ್ಮ ಹುಡುಗಿರ ಹೆಸರು ಸೇವಂತ್ ರೀ. ಆಕಿ ಒಯ್ದಾಕಿ ಇದು ಸೋನ್ಯಾ ರೀ. ಒಯ್ದ್ರಿ ನನ್ನ ಅಣ್ಣನ ಮಗಳರತ. ಬೆಂಗ್ಳೂರಾಗ 20-25 ವರ್ಷದಿಂದ ಬೆಂಗ್ಳೂರಾಗ ಇದಾನ ರತ. ಬೆಂಗ್ಳೂರಾಗ ಇದಾನಲ್ರಿ. ಅವು ಸಣ್ಣ ಹುಡ್ರ್ಲಕ್ಕ ಇರ್ಲಕ್ಕ ಮತ್ತು ನಾಯಿಗೆ ಬಿಸ್ಕೊಟು ಹಣ್ಣು ಪಣ್ಣು ತಂದು ಆ ವಾಕಿಂಗ್ ಬರ್ದ್ಲಂತ್ರ ಅಮ್ಮ ಸೋನಾ ಬರ್ದಂದ್ರೆ ಇವು ದಗದಕ್ಕೆ ಹೋಗ್ರಲ್ರಿ. ಅವು ಹಣ್ಣು ಕೊಡೋದು, ಬಿಸ್ಕೊಟ್ ಕೊಡೋದು, ಹಂಗೆ ಹೋಗಿ ಹೋಗಿ ಪ್ರೇಮ ಮಾಡಿ ದಿವ್ಸ ಕೊಡೋದು ಹೋಗೋದ್ರಿ. ನಾಯಿಗೆ ಬಿಸ್ಕೊಟ್ ಹಾಕೋದು ಅದು ಯಾವ ಬೀದಿನಾಗ ಇರ್ತಾವಲ್ರಿ, ಬೀದಿನಾಗ ಹಾಕೋದು ಹೋಗೋದ್ರಿ. ಅದ್ರಂತೆ ಮಾಡ್ಕ್ಯಂತ ಮಾಡ್ಕ್ಯಂತ ಬೆಂಗ್ಳೂರಾಗ ಪರಿಚಯ ಆಗ್ಯಾಳ್ರಿ ಆಕಿ. ಬೆಂಗ್ಳೂರು ಪರಿಚಯ ಆಗ್ಯಾಳ್ರಿ. ಮತ್ತು ಅವರು ದುಡ್ದು ದುಡ್ದು ಈಗ ಒಂದು ತಿಂಗಳಾಯ್ತು ರೀ ಮನೆ ಕಟ್ಸೋ ಸಲಕ್ಕೆ ಬಂದಾರ ಸರ್ ಅವರು. ಮನೆ ಕಟ್ಸೋ ಸಲ ಮೊಮ್ಮಕ್ಳು ಎಲ್ಲರೂ ಬೈದ್ರು ಇಲ್ಲಿಗೆ. ಎಲ್ಲರಿಗೆ ಬಂದು ಕೇಸಿ ಇದ್ದು ಕೇಸಿ ಏನು ಮಾಡಿದ್ರೆ ಮತ್ತು ಆಕಿ ಫೋನ್ ಮಾಡಿದ್ರೆ ಈ ಹುಡುಗಿನೂ ಅಕ್ಕ ಅಕ್ಕ ಅನ್ನಕತ್ತೀರಿ ಅಂದ್ಗಳು ಬಂದ್ರೆ ಎಲ್ಲರೂ ಹೇಳಿದ್ರಿ, ನೀನು ರೊಕ್ಕ ಪಕ್ಕ ಅಂದ್ರಲ್ರಿ, ಒಂದು ಸಾಲಿ ಪಾಲಿ ಓದಿಸ್ಕೆ ಶಾಣಕ್ಕೆ ಮಾಡ್ತಂದ್ರೆ ಕಳ್ಸು ರೀ, ಇಲ್ಲಾಂದ್ರೆ ಇಲ್ಲಾಂದ್ರೆ ಅಂಕಲ್ ನಾನು ಸಾಲಿ ಓದಿಸ್ತೀನಿ, ನಾವು ಶಾಣಕ್ಕಾಗಿ ಒಂದು 2-3 ವರ್ಷ ನಾವು ದೊಡ್ಡಕ್ಕಾಗತ್ತಾನ ಬಿಡಲ್ಲ ಅಂತ ಹೇಳಿದ್ರು ಸರ್. ಮುಂದಕ್ಕೆ ನಾವು ಒಂದು ವರ್ಷ ಆಗಲಿ ಒಳಗಾಗಲಿ ಕರ್ಕೊಂಬರ್ತೀವಿ ಅಂತಂದು ಆಯ್ತು ಅಂಕಲ್, ನೀವು ಹೆಂಗೆ ಹಂಗೆ ನಾವು ಹುಡುಗಿ ಶಾಣತನ ಮಾಡ್ತಾನೆ ಜೀವ ಐತೆ ಕರ್ಕೊಂಡ್ ನೀವು ಹೆಂಗೆ ಕಳ್ಸ ಕಳ್ಸಿಬಿಡ್ತೀನಿ ಅಂತಂದ್ಬಿಟ್ರು.
ಎಲ್ಲಿ ತನ ಓದಿಸ್ತೀನಿ ಅಂದ್ಬಿಟ್ರಿ ಈಗ?
ಅದು ಸಾಲಿ ಎಲ್ಲಿ ಎಲ್ಲಿ ತನ ಈಗ ನಮ್ಮ ಹುಡುಗಿ ದೊಡ್ಡವ್ರ ಹತ್ರಲ್ರಿ, ಅಲ್ಲಿ ತನ ಆಗಲ್ರಿ, ಇನ್ನು ಒಳಗಾಲ್ರಿ.
ಹಾಂ, ಅಲ್ಲಿ ನಾನು.
ಅಷ್ಟ ನಾವು ಅಂತಂದ್ರೆ ಅಷ್ಟು ಮಾತಾಡಿ ಕಳ್ಸೀವಿ ರೀ. ನಾವು 10 ಪೈಸೆ ರೊಕ್ಕ ಇಸ್ಕೊಂಡಿಲ್ಲ ರೀ, ದತ್ತು ಕೊಟ್ಟಿಲ್ಲ ರೀ, ಒಂದು ರೂಪಾಯಿ ಕೊಟ್ಟಿಲ್ಲ ಸರ್. ಪ್ರಮಾಣ ಮಾಡಂದ್ರೆ ಅಲ್ಲಿ ಪ್ರಮಾಣ ಮಾಡ್ತಾರೆ ನಾನು.
ಹಾಂ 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 ಈಗ ಯಾಕೆ ಎಲ್ಲ ಫೇಸ್ಬುಕ್ಕು ಆ ಥರದಾಗೆಲ್ಲ ಹಾಕೊಂಡಾಳ್ರಿ ಈಗ ಹಿಂಗೆ ಹಿಂಗೆ ದತ್ತಕ್ಕೆ ತೊಗೊಂಡೀನಿ ಅಂತಂದು, ಅದು ಹೆಂಗೆ ಇದಾಗ್ರಿ ಮತ್ತೆ ಈಗ?
ಮತ್ತೆ ಅಲ್ರಿ, ಅವ್ರು ತಪ್ಪು ಮಾಡಿದ್ದು ನಾವು ಕೊಟ್ಟಿಲ್ಲ ದತ್ತಕ್ಕೆ ಅಂದ್ರೆ ನಾವು ಸಾಧ್ಯ ಎಲ್ಲಿ ನಮ್ಮ ಊರಾಗ ಸಾಕ್ಷಿ ತಗೊಂಡ್ರು ನಾವೆಂತ ಕೊಟ್ಟಿಲ್ಲ ಸರ್. ದತ್ತು ಕೊಟ್ಟಿಲ್ಲ, 1 ರೂಪಾಯಿ ಸಾಲ ಕೊಟ್ಟಿಲ್ಲ, 1 ರೂಪಾಯಿ ಇಸ್ಕೊಂಡಿಲ್ಲ ನಾವು. ಇಲ್ಲ ಸರ್.
ಈಗ ಏನು ಆಗ್ಬೇಕಂತೀರಿ ಈಗ ಇದಕ್ಕೆ?
ಇದಕ್ಕೇನಾದ್ರೆ ಎಲ್ಲ ಕಾರ್ಜ್ ಆಗ್ಬೇಕಂತ ನೋಡಿ ಸರ್. ಕಾರ್ಜ್ ಆಗ್ಬೇಕ್ರಿ ಇದ್ರ ಏನು ಹೇಳ್ರಿ, ನಾನು ವಯಸ್ಸಾಗಿದ್ರಿ ಎಲ್ಲ ಕಾರ್ಜ್ ಆಗ್ಬಿಟ್ರಿ ಏನು ಹೇಳ್ರಿ ಇದಕ್ಕೆ.
ಕ್ಲಿಯರ್ ಆಗ್ಬೇಕಲ್ಲ?
ಹಾಂ, ಕ್ಲಿಯರ್ ಆಗ್ಬೇಕು ರೀ.
ಈ ಮೊಮ್ಮಗಳು ಬೇಕು ನಿಮ್ಗೆ?
ಬೇಕು ರೀ ಸರ್. ಮತ್ತು ಮೊಮ್ಮಗಳಾಗ್ಬಿಡ್ರು, ಮೊಮ್ಮಗಳು ಬೇಕು ರೀ.
ನಿಮ್ಮ ಹೆಸರು?
ನಮ್ಮ ಹೆಸರು ಬಸಪ್ಪ ಅಂತಾರೆ ಸರ್.